ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಒಂದು ಚಾನಲ್ಗೆ welcome ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, thank you so much. Subscribe ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಓಕೆನಾ ಫ್ರೆಂಡ್ಸ್? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆನಾ? ಇದೇನಪ್ಪ ಮಗಳಿಗೆ ರೆಡಿ ಮಾಡ್ತಾ ಇದ್ದೀರಾ ಅಂತೇಳಿ ನೀವು ಅನ್ಕೊತಾ ಇರ್ಬೋದು ಫ್ರೆಂಡ್ಸ್. ಹೌದು, ಒಂದು fancy dress ಇತ್ತು. ಏನಪ್ಪ ಅಂದರೆ independence Day ಅಂದರೆ ಸ್ವಾತಂತ್ರ್ಯ ದಿನಾಚರಣೆ ಇದೆ ಅಲ್ಲ ಫ್ರೆಂಡ್ಸ್, ಒಂದು fancy dress ಹೇಳಿದರು, ಫ್ರೀಡಮ್ ಫೈಟರ್ದು fancy dress ಹೇಳಿದರು. ನಾವು ಯಾವುದು fancy dress ಹಾಕಬೇಕು, ಏನು ಎತ್ತ, ಅದು ಬೇರೆ ಹಬ್ಬ ಬೇರೆ ಅವಾಗಿನ ಆಗಿತ್ತಾ, ಹಾಗಾಗಿ ಏನು ಮಾಡೋದು ಅಂಥೇಳಿ ಅನ್ಕೊತಾ ಇದ್ವಿ. ನಮ್ಮಮ್ಮ ಇರಬೇಕಾದ್ರೆ ಒಂದು ಸೀರೆ ಕೊಟ್ಟಿದ್ದರು ಫ್ರೆಂಡ್ಸ್, ವೈಟ್ ಕಲರ್ದು. ಈಗ ಮುಂದೆ ನೋಡ್ತೀರಾ ನೀವು, ಆ ಥರದ್ದು ಒಂದು ಸೀರೆ ಇತ್ತು. ಅದು ಸ್ವಲ್ಪ ಏನೋ ಡ್ಯಾಮೇಜ್ ಆಗಿಬಿಟ್ಟಿತ್ತು, ಒಂದು ಸ್ವಲ್ಪ ಕಟ್ ಮಾಡಿ ಇನ್ನೂ ಅರ್ಧ ಚೆನ್ನಾಗಿರೋದು ರೆಡಿ ಮಾಡಿಟ್ಟಿದ್ದೆ. ಫಸ್ಟ್ ಮಗಳಿಗೆ ಆ ಥರದ್ದೇ ಒಂದು ಏನೋ fancy dress ಹೇಳಿದರು, ಎಲ್ಲ ರೆಡಿ ಮಾಡಿಸಿ ಕಳಿಸಿದ್ದೆ. ತುಂಬ ಚೆನ್ನಾಗಿ ಅನಿಸಿತ್ತು, ತುಂಬ ಚೆನ್ನಾಗಿದೆ ಅಂತಲೂ ಹೇಳಿದರು. ಅದನ್ನು ಹಾಗೆ ಇಟ್ಟಿದ್ದೆ. ಈಗ ಎರಡನೇ ಮಗಳಿಗೆ ಆ ಒಂದು ಸೀರೆ ಯೂಸ್ ಆಯಿತು ಫ್ರೆಂಡ್ಸ್, ತುಂಬ ಚೆನ್ನಾಗಿ ಅನ್ನಿಸ್ತು, ನನಗೂ ಖುಷಿ ಆಯಿತು. ಪಾಪ ನಾನು ಹೆಂಗೆ ಮಾಡ್ತೀನಿ, ರೆಡಿ ಮಾಡ್ತೀನಿ, ಅದೇ ರೀತಿ ಮಾಡಿಸ್ಕೊಂಡ್ಲು ಪಾಪ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಏನಪ್ಪ ಅಂಥೇಳಿ ಈಗ ನಿಮಗೆ ಮುಂದೆ ಹೇಳ್ತೀನಿ ಫ್ರೆಂಡ್ಸ್, ಅವಳೇ ಹೇಳ್ತಾಳೆ, ನೀವು ನೋಡ್ಬೋದು. ಓಕೆನಾ ಫ್ರೆಂಡ್ಸ್? ತುಂಬ ಚೆನ್ನಾಗಿ ರೆಡಿ ಮಾಡಿಸ್ಕೊಂಡ್ಲು, ಖುಷಿ ಆಯಿತು. ಸ್ಕೂಲಲ್ಲೂ ಸಹ ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ ನಿಮ್ಮಮ್ಮ ಅಂತೇಳಿ ಹೇಳಿದ್ರಂತೆ. ನನಗೂ ಸಹ ತುಂಬ ಖುಷಿ ಆಯಿತು. ಅವ್ರ ಮ್ಯಾಮ್ಗಳಿಗೂ ಸಹ thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಮಗಳಿಗೂ ಸಹ thank you ಹೇಳ್ತೀನಿ. ಯಾಕಪ್ಪ ಅಂತಂದರೆ ತುಂಬ ಪೇಷನ್ಸಿಂದ ರೆಡಿ ಮಾಡಿಸ್ಕೊತಾ ಇದ್ಲು. ಯಾಕಂದರೆ ಸಣ್ಣ ಮಕ್ಕಳೆಲ್ಲ ಫ್ರೆಂಡ್ಸ್, ಕುಂತಲ್ಲಿ ಕುಂದ್ರಲ್ಲ, ನಿಂತಲ್ಲಿ ನಿಂದ್ರಲ್ಲ, ಹಾಗೂ ಹಿಂಗೂ ಹೆಂಗೋ ಮಾಡಿ ರೆಡಿ ಮಾಡಿದೆ. ತುಂಬ ಚೆನ್ನಾಗಿ ರೆಡಿ ಮಾಡಿಸ್ಕೊಂಡ್ಲು. ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ ಎಲ್ರಿಗೂ. ನೋಡಿ ರೆಡಿ ಆದ್ಲು. ಹೆಂಗೆ ಅನಿಸುತ್ತೆ ಫ್ರೆಂಡ್ಸ್ ನಿಮಗೆ ನನ್ನ ಮಗಳದ್ದು fancy dress ಹೆಂಗೆ ಅನಿಸುತ್ತೆ? ಒಂದು ಕಮೆಂಟ್ ಮಾಡಿ, ಲೈಕ್ ಕೊಡಿ, ಓಕೆನಾ? ನನಗೂ ಸಹ ಖುಷಿ ಆಗುತ್ತೆ, ನನ್ನ ಮಗಳಿಗೂ ಸಹ ಖುಷಿ ಆಗುತ್ತೆ. ಇದು ಏನು fancy dress ಹಾಕಿದ್ದೀನಿ ಫ್ರೀಡಮ್ ಫೈಟರ್ದು ಅಂತೇಳಿ ನೀವು ಅಂದ್ಕೊಂಡಿದ್ರೆ ಸರೋಜಿನಿ ನಾಯ್ಡು ಅಂತೇಳಿ. ಸರೋಜಿನಿ ನಾಯ್ಡು ಅವರು ಫ್ರೀಡಮ್ ಫೈಟರೇ. ಅವ್ರದ್ದು ನೋಡಿದೆ ಫ್ರೆಂಡ್ಸ್, ಫೋಟೋ ಎಲ್ಲ ನೋಡಿದೆ. ಈ ಥರ ಸಿಂಪಲ್ಲಾಗಿ ರೆಡಿಯಾಗಿರ್ತಾರೆ ಅವರು. ಅದೇ ರೀತಿ ನಾನು ಸಹ ಸೀರೆದು ಹೇಳಿದ್ನಲ್ಲ ಇಷ್ಟೊತ್ತು, ಅದೇ ರೀತಿ ಸೀರೆ ಇತ್ತು, ಉಡಿಸಿದೆ. ತುಂಬ ಚೆನ್ನಾಗಿ ರೆಡಿ ಮಾಡಿಸ್ಕೊಂಡ್ಲು. ಇಂಡಿಯಾದು ಕಲರ್ದು ಒಂದು ಹಾರ್ಟ್ದು ಹಾರ್ಟ್ ಶೇಪ್ ಇರೋದು ಒಂದು ಬ್ಯಾಡ್ಜ್ ಥರ ಸಿಕ್ತು, ಅದನ್ನು ಹಾಕಿದೆ, ಸರ ಹಾಕಿದೆ, ಬಳೆ ಹಾಕಿದೆ. ಆಮೇಲೆ ಸರೋಜಿನಿ ನಾಯ್ಡು ಅವರು ತಲೆ ಮೇಲೆ ಸೆರಗು ಹೊಚ್ಕೊಂಡಿರ್ತಾರೆ ಫ್ರೆಂಡ್ಸ್, ಆ ಥರ ಪಿನ್ ಮಾಡಿದ್ದೆ, ಅಂದರೆ ಕ್ಲಿಪ್ ಇಟ್ಟು ರೆಡಿ ಮಾಡಿದ್ದೆ. ನೋಡಿ ನೋಡ್ತಾ ಇರ್ಬೋದು ನೀವು. ಇದು ಈಸಿಯಾಗಿತ್ತು ಫ್ರೆಂಡ್ಸ್. ನಿಮಗೂ ಏನಾದರೂ ಫ್ರೀಡಮ್ ಫೈಟರ್ದು ಯಾವಾಗಾದರೂ fancy dress ಹೇಳಿದರೆ ಈ ಥರ ಸಿಂಪಲ್ಲಾಗಿ ರೆಡಿ ಮಾಡಿ ಕಳಿಸಿ, ತುಂಬ ಚೆನ್ನಾಗಿ ಅನಿಸುತ್ತೆ. ಮಕ್ಕಳು ಸಹ ಖುಷಿಯಿಂದ, ಹೆವಿ ಇರಲ್ಲ ಫ್ರೆಂಡ್ಸ್, ಸೀರೆ ಆಯಿತು ಆಮೇಲೆ ಜ್ಯುವೆಲರಿ ಆಯಿತು, ಹೆವಿ ಇರಲ್ಲ, ಈಸಿಯಾಗಿ ಕ್ಯಾರಿ ಮಾಡ್ತಾರೆ. ತುಂಬ ಖುಷಿ ಪಟ್ಲು, ತುಂಬ ಚೆನ್ನಾಗಿ ರೆಡಿ ಮಾಡಿಸ್ಕೊಂಡ್ಲು. ಇಲ್ಲಿ ನೋಡ್ತಾ ಇದ್ದೀರಾ, ಈಗ ಸರೋಜಿನಿ ನಾಯ್ಡು ರೆಡಿ ಆದರು, ನಮ್ಮ ಫ್ರೀಡಮ್ ಫೈಟರು. ಈಗ ಏನು ಹೇಳ್ತಾರೆ, ಏನು ಒಂದು ಸ್ಪೀಚ್ ಕೊಡ್ತಾರೆ ಕೇಳೋಣ ಬನ್ನಿ.
Good morning to one and all present here. I dressed as Sarojini Naidu. Sarojini Naidu was a freedom fighter. Sarojini Naidu was born on February thirteenth, eighteen seventy-nine. She is known as Nightingale of India. She worked for the rights and education for women. Thank you.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ freedom fighter Sarojini Naidu ಅವರ ಒಂದು ಫ್ಯಾನ್ಸಿ ಡ್ರೆಸ್ನ ರೆಡಿ ಮಾಡಿಸ್ಕೊಂಡ್ಲು ನನ್ನ ಮಗಳು ಅಂಥೇಳಿ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you friends.